ಯಾವುದೇ ಒಂದು ಸಿನಿಮಾ ಆದರೂ ಸಾಮಾನ್ಯವಾಗಿ ನಾಯಕ ನಟಿ ನಾಯಕರು ಬಂದು ಸಿನಿಮಾವನ್ನು ಪ್ರಮೋಷನ್ ಮಾಡುವಂತಹದ್ದು ಸರ್ವೇ ಸಾಮಾನ್ಯ. ಆದರೆ Vikasa Parva ಮೂವಿ ಸೆಪ್ಟೆಂಬರ್ 13ಕ್ಕೆ ತೆರೆಗೆ ಬರ್ತಾ ಇದೆ. ಆ ಒಂದು ಚಲನಚಿತ್ರದ ಪ್ರಮೋಷನ್ಗೆ ಡೈರೆಕ್ಟರ್ ಹಾಗೆ ಸ್ಕ್ರಿಪ್ಟನ್ನು ಬರೆದಿರುವಂತಹವರು ಹಾಗೆ ಕಾರ್ಯಕಾರಿ ನಿರ್ಮಾಪಕರು ಕೂಡ ಬಂದು ನಮ್ಮ shivamoggaದಲ್ಲಿ ಪ್ರಮೋಷನನ್ನು ಮಾಡ್ತಾ ಇದ್ದಾರೆ. ಅವರು ಒಂದು ವಿಷಯವನ್ನು ಹೇಳಿದರು, ಈ Vikasa Parva ಚಿತ್ರದ ಪ್ರಮೋಷನನ್ನು ಫಸ್ಟಿಗೆ ನಾವು ಪ್ರಾರಂಭ ಮಾಡಿರೋದು shivamoggaದಿಂದಲೇ ಅಂತ. ಹಾಗಾಗಿ ಬನ್ನಿ, ನಮ್ಮ ಜೊತೆ Vikasa Parva ಚಿತ್ರದ ನಿರ್ದೇಶಕರಾಗಿರುವಂಥ ಅನ್ಬು ಅರಸ್ ಅವರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಸೊ shivamogga ಹೇಗೆ ಅನಿಸ್ತಾ ಇದೆ? shivamoggaಕ್ಕೆ ಫಸ್ಟ್ ಟೈಮ್ ಬಂದಿದ್ದ ಹೇಗೆ ಸರ್?
ತುಂಬ ಖುಷಿ ಇದೆ, ಫಸ್ಟ್ ಟೈಮ್ ಬಂದಿದ್ದು. ಹಾಂ,
ಸರ್, ನಿರ್ದೇಶಕರಾಗಿ ವಿಕಾಸ ಪರ್ವದಲ್ಲಿ ಹೇಗೆ ಅನ್ಸತ್ತೆ? ಯಾಕಂದ್ರೆ ಒಂದು ವಿಲನ್ ಆ್ಯಕ್ಟಲ್ಲಿ ವಿಲನ್ ರೋಲನ್ನು ಮಾಡ್ತಿರುವಂತಹ ನಾಯಕನನ್ನ ಹಾಗೆ ನಟಿಯನ್ನ ತಗೊಂಡು ನೀವು ಹೀರೋ ಹೀರೋಯಿನ್ ಜಾನರಲ್ಲಿ ಕೂರಿಸಿರುವಂಥದ್ದು, ಪಾತ್ರವನ್ನು ನೀಡಿರುವಂಥದ್ದು. ಸೊ ಅವರಿಂದ ಕೆಲಸ ತೆಗೆಸ್ಕೊಳ್ಳುವಂಥದ್ದು ಹೇಗೆ ಅನಿಸ್ತು ಸರ್?
ತುಂಬ ಖುಷಿ ಆಯಿತು ಅವ್ರ ಜೊತೆ ಕೆಲಸ ಮಾಡಿದ್ದು. ನಾಗೇಶ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವರು ವಿಲ್ಲನ್ನಾಗಿ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅವರು ಹೀರೋ. ಹೀರೋ ಪಾತ್ರ ಹೆಂಗಿರುತ್ತೆ ಅಂದರೆ, ಅವ್ರಿಗೆ ಅವ್ರು ಹೀರೋ ಅಂದ್ಕೊಂಡು ಮಾಡ್ತಕ್ಕಂಥ ಕೆಲವು ಕೆಲಸಗಳು ನಡೀತಾ ಇರ್ತದೆ. ಅದು ನೋಡೋರ ಕಣ್ಣಿಗೆ ಸ್ವಲ್ಪ ವಿಲ್ಲನಿಶ್ ಆಗಿ ಕಾಣುತ್ತೆ. ಆ ಥರದ್ದು ಬಂದು ಓ ನಿಜವಾದ ಹೀರೋ ಯಾರು ಅಂತ ಅವರು ತನ್ನನ್ನು ತಾನು ತಿದ್ದುಕೊಳ್ಳುವಂಥ ಒಂದು ಕ್ರಿಯೆ ನಡೆಯುತ್ತೆ ಕೊನೆಯದಾಗಿ. ಆ ಥರ ಒಂದು ಚೇಂಜ್ ಓವರ್ ಇರೋದ್ರಿಂದ ಅವ್ರು ಮೊದಲು ಮಾಡಿದ್ದಕ್ಕೂ ಈ ಪಾತ್ರಕ್ಕೂ ತುಂಬ ವಿಭಿನ್ನವಾಗಿರುತ್ತೆ ಅವ್ರ ಪಾತ್ರ. ಸ್ವಾತಿ ಅವ್ರ ಬಗ್ಗೆನೂ ಸೇಮೇ, ಇಬ್ಬರು ಅದೇ ಥರನೇ ಮಾಡಿದ್ದಿದ್ದು ಸೀರಿಯಲಲ್ಲಿ. ಅವರು ಅದೇ ಥರ ಫುಲ್ ಆ್ಯಂಡ್ ಫುಲ್ ಸಾಫ್ಟು, ಇವರ ಅವರು ಅನ್ನೋ ಥರ ನೀವು ನೋಡ್ಬೋದು. ಹಾಂ,
ಸೊ ಇಷ್ಟು ಸಿನಿಮಾಗಳು, ಸಾಕಷ್ಟು ಚಿತ್ರಗಳು ತೆರೆಗೆ ಬರ್ತಾ ಇದೆ. ಆದರೆ Vikasa Parva ಹೇಗೆ ಡಿಫ್ರೆಂಟ್ ಆಗಿದೆ, ಅದನ್ನು ಜನರು ಯಾಕೆ ನೋಡಬೇಕು ಅಂತ ಹೇಳಿ ಆಶಿಸ್ತೀರಾ?
ನಾವು ಬಂದ್ಬಿಟ್ಟು ಈಗ ಯಾರೇ ಹೊಸಬ್ರು ಬಂದ್ರೂ ಒಂದು ಸಿನಿಮಾ ಮಾಡಿದಾಗ 5 ಫೈಟ್ ಇಡ್ತಾನೆ, ಬರ್ತಿದ್ದಂಗೆ ಕಾಲಿಂದ ಹೂವು ಬೀಳಬೇಕು, ಈ ಥರ ಎಂಟ್ರಿ ಎಲ್ಲ ತೊಗೊಂಡು ಸಿನಿಮಾಗಳು ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಆಮೇಲೆ ಅಂತಾರೆ ಮಲಯಾಳಂ ಸಿನಿಮಾ, ತಮಿಳ್ ಸಿನಿಮಾ ಎಲ್ಲ ನೋಡ್ಬಿಟ್ಟು ನಮ್ಮಲ್ಲಿ ಕಂಟೆಂಟ್ ಸಿನಿಮಾ ಇಲ್ಲ ಅಂತ ಆಡಿಯನ್ಸ್ ಮಾತ್ರ ಕೇಳ್ತಾವ್ರೆ. ಏನಂದರೆ ನಾವು ದುಡ್ಡು ಹಾಕೊಂಡಿದ್ದೀವಿ, ನಾವು ವಿಜೃಂಭಿಸ್ಕೋತೀವಿ ಅನ್ನೋವಂಥದ್ದು. ಇಲ್ಲಿ ಅಂಥ ಕೆಲಸ ಆಗಿಲ್ಲ. ಇದು ಬಂದು ಜನಗಳು ದುಡ್ಡು ಕೊಡ್ತಾ ಇರೋದು, ಅವ್ರಿಗೇನು ಬೇಕು ಅದು ಸಿಗಬೇಕು. ನಾವು ಇಲ್ಲಿ ಶೋಕಿ ಮಾಡೋದನ್ನ ಜನ ದುಡ್ಡು ಕೊಟ್ಟು ನೋಡೋದು ಸರಿ ಬರಲ್ಲ ಅಂತ ಒಂದು ಕೆಲಸ ಆಗಿದೆ. ಆ ಕತೆ, ಚಿತ್ರಕಥೆ, ಸಂಭಾಷಣೆ ಆ ರೀತಿ ಇದೆ. ಕಥೆಯಲ್ಲಿ ಒಂದು ಅದ್ಭುತವಾದಂಥ ಸಂದೇಶ ಇದೆ. ಚಿತ್ರಕಥೆಯಲ್ಲಿ ಅಲ್ಲಲ್ಲೂ ತಿರುವುಗಳು, ಟ್ವಿಸ್ಟ್ಗಳು. ನಮ್ಮ ಕತೆಗಾರರಾದಂಥ ವಿಶ್ರುತ್ ನಾಯಕ್ ಸರು ಆಲ್ರೆಡಿ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಆ ತಿರುವುಗಳು ಚಿತ್ರಕಥೆಯಲ್ಲಿ ಬಂದಿರೋದು ತುಂಬ ಮುಖ್ಯವಾದಂಥ ಅಂಶ. ಮತ್ತು ಸಂಭಾಷಣೆಯಲ್ಲೂ ತುಂಬ ಅರ್ಥಗರ್ಭಿತವಾಗಿದೆ. ಅದನ್ನು ಸ್ಪಷ್ಟವಾಗಿ ಕನ್ನಡದಲ್ಲಿ ಉಚ್ಚಾರಣೆ, ನಟನೆಯಲ್ಲಿ ಸ್ವಾತಿ ಅವರಾಗಲಿ ನಾಗೇಶ್ ಸರ್ ಆಗಲಿ ಪ್ರೂವ್ ಮಾಡವ್ರೆ. ಹಂಗಾಗಿ ಜನಗಳು ಥಿಯೇಟ್ರಿಗೆ ಬಂದು ನೋಡಲೇಬೇಕಾದಂಥ ಸಿನಿಮಾ ಇದು.
ಸೊ ಡೈರೆಕ್ಟರ್ ಹೇಳ್ತಾ ಇದ್ದಾರೆ ಚಿತ್ರಕಥೆ ತುಂಬ ಡಿಫ್ರೆಂಟ್ ಆಗಿದೆ, ಸಂಭಾಷಣೆಯು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಈ ಚಿತ್ರಕಥೆಯನ್ನು ಬರೆದಿರುವಂತಹ ಹಾಗೆ ಸಂಭಾಷಣೆಯನ್ನು ಬರೆದು ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡಿರುವಂತಹ ವಿಶ್ವತ್ ನಾಯಕ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, ಇವರಂತೂ ಯಾರೂ ಸ್ಟೋರಿ ಹೇಳಿಲ್ಲ, ಅಟ್ಲೀಸ್ಟ್ ಚಿತ್ರಕಥೆ ಬರೆದಿದ್ದೀರಾ, ಏನು ಅಂತ ಒಂದು ತಿರುಳಾದರೂ ಬಿಟ್ಕೊಡಿ ಸರ್.
ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರನ್ನೇ ತುಂಬ ಚೆನ್ನಾಗಿ ಹೇಳಿದ್ರು, ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಅದರಲ್ಲೇ ಎಲ್ಲವೂ ಇದೆ. ಮತ್ತು shivamogga ಜನಕ್ಕೆ ನಾನು ನಮಸ್ಕಾರ ಹೇಳ್ತೀನಿ. ನಮ್ಮ ಸಿನಿಮಾನ ಬಂದು ನೀವು ನೋಡಿ. ನಾನು ಸಾಗರಕ್ಕೆ ಅಳಿಯ. ಸೊ shivamogga ನನಗೆ ಹೊಸದಲ್ಲ, shivamogga ಬರ್ತಾ ಇರ್ತೀನಿ.
ಮಲೆನಾಡ ಅಳಿಯ, ಏನ್ ಟೈಟಲ್ ಸರ್ ಇದು?
ಸೊ ಮಲೆನಾಡ ಅಳಿಯ. ಸೊ ಸಿನಿಮಾ ನಾಗೇಶ್ ಸರ್ ಮಾತಾಡಿರ್ತಾರೆ, ಡೈರೆಕ್ಟ್ರೂ ತುಂಬ ಚೆನ್ನಾಗಿ ಮಾತಾಡಿದ್ರು. ಒಂದು ಒಳ್ಳೆ ಮೆಸೇಜ್ ಜೊತೆಗೆ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ಗಳು, ಯಾಕಂದರೆ ನಾನು ಕಮರ್ಷಿಯಲ್ ಡೈರೆಕ್ಟ್ರೇ. ಸೊ ಕಮರ್ಷಿಯಲ್ ಕಥೆನ ಬರೆಯೋದ್ರಿಂದ ಸೊ ಆ ಕಮರ್ಷಿಯಲ್ ಎಲಿಮೆಂಟ್ಗಳನ್ನೆಲ್ಲ ಇಟ್ಟು ಕೂಡ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೂಡ ಈ ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಪ್ರತಿ ಜನಕ್ಕೂ ಯಾರು ಸಿನಿಮಾ ನೋಡ್ತಾರೋ ಖಂಡಿತವಾಗ್ಲೂ ನಮ್ಮ ಶ್ರಮಕ್ಕೆ ಬೆಂಬಲ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. Thank you.
Okay, so ಕೇಳಿದ್ರಲ್ಲ, ಚಿತ್ರಕಥೆ ಡಿಫ್ರೆಂಟ್ ಆಗಿದೆ, ಸಂಭಾಷಣೆ ಡಿಫ್ರೆಂಟ್ ಆಗಿದೆ, ಒಂದು ಡಿಫ್ರೆಂಟ್ ಜಾನರ್ನ ಮೂವಿ ಅಂತ ಹೇಳಿ ಡೈರೆಕ್ಟರ್ ಹಾಗೆ ಸ್ಕ್ರಿಪ್ಟ್ ರೈಟರ್ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ನೋಡಬಹುದಾದಂತಹ ಸಿನಿಮಾ, ಕುಟುಂಬದವರೆಲ್ಲರೂ ಕುತ್ಕೊಂಡು ನೋಡುವಂತಹ ಸಿನಿಮಾ ಅಂತ ಹೇಳಿ ಅವರೇ ಒಂದು ಭರವಸೆಯನ್ನ ನೀಡಿದ್ದಾರೆ. ಸೆಪ್ಟೆಂಬರ್ 13ಕ್ಕೆ ಈ Vikasa Parva ತೆರೆ ಮೇಲೆ ಬರ್ತಾ ಇದೆ, ಎಲ್ಲರೂ ಕೂಡ ನೋಡಬಹುದು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.